ನಮ್ಮದೇ ಊರಿಂದ ಒಂದು ಕತೆ ಹೇಳಬೇಕಂದ್ರೆ, ಎರಡು ಸಾವಿರದ ತೊಂಬತ್ನಾಲ್ಕರಲ್ಲಿ ಕುವೆಂಪು ಬಯೋ ರಿಸರ್ವ್ ಅಂತ ಹದಿನೆಂಟು ಸಾವಿರ ಹೆಕ್ಟೇರ್ನ ಘೋಷಣೆ ಮಾಡಲಿಕ್ಕೆ ಕೊಡ್ತು ಸರ್ಕಾರ, ಅಧಿಸೂಚನೆ ಹೊರಡಿಸಿತ್ತು. ಆಮೇಲೆ ನಾವು ವಕೀಲರನ್ನೆಲ್ಲ ಭೇಟಿಯಾದಾಗ ತಿಳಿತು, ಬಯೋ ರಿಸರ್ವ್ ಆದರೆ ಮನುಷ್ಯ ವಾಸ ಮಾಡೋಂಗಿಲ್ಲ ಅಲ್ಲಿ, ಮನುಷ್ಯರನ್ನ ಒಕ್ಕಲೆಬ್ಬಿಸಲೇಬೇಕಾಗುತ್ತೆ ಅಂತೇಳಿ. ಆಮೇಲೆ ನಾವೊಂದು ಹೋರಾಟ ಸಮಿತಿ ಮಾಡಿ ನಾನೇ ಅದಕ್ಕೆ ಸಂಚಾಲಕ ಆಗಿದ್ದೆ. ನಂತರ ಕಾನ್ಕೊಪ್ಪ ಶೇಷಪ್ಪಗೌಡ್ರು ಅಂತ ತೀರ್ಥಹಳ್ಳಿ ಭಾಗ ನಮ್ಮದು ಕೊಪ್ಪ ಎರಡು ಜಿಲ್ಲೆಯಲ್ಲಿ ಸೇರಿದ್ದು. ಹೋರಾಟ ಮಾಡಿ ಕೊನೆಗೆ ನಾವು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಚುನಾವಣೆ ಅಂತ ಮೊದಲು ನಾವು ನಮ್ಮ ವೇದಿಕೆ ಅಡಿಯಲ್ಲಿ ಎಲ್ಲ ಪಕ್ಷದ ಎಲ್ಲ ಅಭ್ಯರ್ಥಿಗಳನ್ನು ಒಂದು ವೇದಿಕೆಯಲ್ಲಿ ಸೇರಿಸಿದ್ವಿ. ಕಾಂಗ್ರೆಸ್, ಬಿ ಜೆ ಪಿ ದಳ, ತೀರ್ಥಹಳ್ಳಿ ಮತ್ತು ಶೃಂಗೇರಿ ಎರಡು ಕ್ಷೇತ್ರದ ಸಭೆ ಸೇರಿಸಿ ನಾವೊಂದು ಸಭೆ ಮಾಡಿದ್ವಿ. ಆ ನಂತರದಲ್ಲಿ ನಮಗೆ ನಮ್ಮ ಹೋರಾಟದ ಬಿಸಿ ಎಲ್ಲರಿಗೂ ತಟ್ಟಿತ್ತು. ಆ ನಂತರದಲ್ಲಿ ಎಲ್ಲರೂ ಸಹಕಾರ ಕೊಟ್ಟು ಅದನ್ನು ಬಯೋ ರಿಸರ್ವ್ ತೆಗೆದು ಬಯೋ ಫಾರೆಸ್ಟ್ ಮಾಡಿದ್ರು, ಜೈವಿಕ ಧಾಮ ಅಂತ ಮಾಡಿದ್ರು. ನಾವು ಅದರಿಂದ ಹೊರಗೆ ಬಂದ್ವಿ. ಈ ಇತ್ತೀಚೆಗೆ ಒಂದು ಮೂರು ತಿಂಗಳ ಹಿಂದೆ ಒಂದಿನ ಬೆಳಗ್ಗೆ ನಮ್ಗೆ ಆರ್ಗ ಜ್ಞಾನೇಂದ್ರ ಫೋನ್ ಮಾಡಿದ್ರು. ಅವರು ಹೇಳಿದ್ರು, ಹಿಂಗೆ ಇಲ್ಲಿ ಈ ಕಡೆ ಸೀತೂರು ಭಾಗದವ್ರು ಬಂದಿದ್ದಾರೆ, ಇದೊಂದು ಸಮಸ್ಯೆ ಇದೆ, ಅವಾಗ ಒಂದು ಆರ್ಡರ್ ಆಗಿತ್ತಲ್ಲ, ನಿಮ್ಮ ಹತ್ರ ಕಾಪಿ ಇದೆಯಾ ಅಂತ ಕೇಳಿದ್ರು. ನನ್ನ ಹತ್ರ ಕಾಪಿ ಇತ್ತು, ವಾಟ್ಸಪ್ ಮಾಡ್ತೀನಿ, ನಿಮ್ಗೆ ಹಾರ್ಡ್ ಕಾಪಿ ಬೇಕಾದ್ರೆ ಮತ್ತೆ ಕಳಿಸ್ತೀನಿ ಅಂದೆ. ಮತ್ತೆ ಕಳಿಸ್ದೆ. ಕೊನೆಗೆ ಅಲ್ಲಿ ಈಗ ಹತ್ತು ಹದಿನೈದು ವರ್ಷದ ನಂತರ ಒಬ್ಬ ಆರ್ ಎಫ್ ಹೋಗಿ ಇದು ಕುವೆಂಪು ಬಯೋ ರಿಸರ್ವ್ ಅಂತ ಅಲ್ಲಿ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡಿದ. ಅರಣ್ಯಾಧಿಕಾರಿಗಳ ಮನಸ್ಥಿತಿ ಹೇಗಿರುತ್ತೆ ಅಂತೇಳಿ. ಆ ನಂತರದಲ್ಲಿ ಅವರು ಅದನ್ನು ಕೈ ಬಿಟ್ಟರು. ಅವರು ಅವರಿಗೆಲ್ಲ ಕರ್ದು ಜೋರು ಮಾಡಿ ಆರ್ಡರ್ ಕಾಪಿ ತೋರಿಸಿದ್ ಅಂದರೆ, ಈ ಹೋರಾಟಗಳು ನಾವು ನಿರಂತರವಾಗಿ ಸಂಘಟನೆ ಯಾಕಿರ್ಬೇಕಂತ ಹೇಳಿದ್ರೆ, ಯಾವ ಕಾಲದಲ್ಲೂ ನಮ್ಮ ರೈತರ ಮೇಲೆ ನಡೆದೇ ನಡೆದಿತ್ತು ದಬ್ಬಾಳಿಕೆ. ಒಂದು ಇವತ್ತು ಸುಪ್ರೀಂ ಕೋರ್ಟು ಎಲ್ಲದಕ್ಕೂ ಒಂದು ಹೆಕ್ಟೇರಲ್ಲಿ ನಿಮಗೆ ಹದಿನೆಂಟು ಮರ ಇದ್ದರೂ ಫಾರೆಸ್ಟ್ ಅಂತ ಡಿಕ್ಲೇರ್ ಮಾಡಿದೆ. ಇನ್ನೊಂದು ಆದೇಶ ಇದೆ, ಒಂದು ರಿಸರ್ವ್ ಫಾರೆಸ್ಟ್ ಘೋಷಣೆ ಆದ್ರಿಂದ ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಒಂದು ಜಾಗದ ಒಂದು ಹೆಕ್ಟೇರಲ್ಲಿ ಹದಿನೆಂಟು ಮರ ಇದ್ರು ಅದನ್ನು ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡಿ ಅಂತ ಒಂದು ಆದೇಶ ಇದೆ. ಅದು ಇಲ್ಲಿ ಇಷ್ಟೋ ತನಕ ಇಂಪ್ಲಿಮೆಂಟ್ ಆಗಿಲ್ಲ. ಮುಂದೆ ಯಾವತ್ತೂ ಒಂದಿನ ಅದು ಖಂಡಿತವಾಗ್ಲಿ ಇದು ಎಲ್ಲರದ್ದು ಬಿಲ್ ಬಿಡಿಸಿ ಆದಮೇಲೆ ಫಾರೆಸ್ಟ್ನವ್ರಿಗೆ ಒಂದು ಕೆಲಸ ಆಗಬೇಕಲ್ಲ, ಇದನ್ನ ಹುಡುಕ್ತಾರೆ. ಎನ್ ಜಿ ಒಗಳು ಸುಮ್ಮನೆ ಕೂರಲ್ಲ, ಎನ್ ಜಿ ಒಗಳದ್ದೇ ಕಿತಾಪತಿ, ಎನ್ ಜಿ ಒಗಳದ್ದೇ ರಾಜ್ಯ ಆಗಿದೆ. ಈಗ ಸ್ವಲ್ಪ ಎನ್ ಜಿ ಒಗಳಿಗೆ ಕಡಿವಾಣ ಬೀಳ್ತಾ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕಾಗುತ್ತೆ. ನಮ್ಮ ಸಂಘಟನೆ ನಿರಂತರವಾಗಿರಬೇಕಾಗುತ್ತೆ. ಯಾಕಂದರೆ ಪಕ್ಷ ಯಾವುದೇ ಇರಲಿ, ನಾವು ನಾವು ನಮ್ಮ ನಮ್ಮ ಪಕ್ಷದ ಚೌಕಟ್ಟಿನೊಳಗೆ ಇರೋಣ. ಆದರೆ ರೈತರ ಸಮಸ್ಯೆ ಬಂದಾಗ ಒಟ್ಟಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ, ಒಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ವಿಶ್ವನಾಥ್ ಅವರು ಒಳ್ಳೆಯ ಹೆಜ್ಜೆಯನ್ನು ಇಟ್ಟಿದ್ದಾರೆ. ನಾವು ನಿನ್ನೆ ಕೆರೆಕಟ್ಟೆ ಭಾಗಕ್ಕೆ ಹೋದಾಗ ಅಲ್ಲಿ ಅವರು ಹೇಳಿದ್ರು, ಅಲ್ಲಿ ಯಾರು ಇಷ್ಟ ತನಕ ಕೋರ್ಟಲ್ಲಿ ಕ್ವಶನ್ನೇ ಮಾಡಿಲ್ಲ.
ಕ್ವಶನ್ ಮಾಡದೇ ಇರೋದ್ರಿಂದ ಇವ್ರ ಹತ್ರ ಬರ್ಸ್ಕೊಂತಿದ್ದಾರೆ, ನಾನು ಸ್ವ ಇಚ್ಛೆಯಿಂದ ಬಿಡು ಇಲ್ಲಿಂದ ಹೋಗ್ತಾ ಇದ್ದೇನೆ ಪರಿಹಾರ ತಗೊಂಡಂತ. ಏನು ಪರಿಹಾರ ಅಂದರೆ ಎರಡು ಸಾವಿರದ ಐದನೇ ಇಸ್ವಿ ಪರಿಹಾರ ಎಸ್ ಆರ್ ರೇಟ್ ಇಟ್ಕೊಂಡು ಪರಿಹಾರ ಕೊಡ್ತಾ ಇದ್ದಾರೆ. ಈಗ ಅದು ಈಗ ಇನ್ನೂ ಐನೂರ ಮೂವತ್ತೈದು ಕುಟುಂಬ ಅಲ್ಲಿ ವಾಸ ಇದ್ದಾವೆ. ಈ ಅದನ್ನು ಲೀಗಲಿ ಫೈಟ್ ಮಾಡ್ದಿತ್ತಿದ್ರೆ ನಮಗೆ ವಿಶ್ವನಾಥ್ ಅವರಲ್ಲೊಂದು ಭರವಸೆಯನ್ನು ಕೊಟ್ಟು ಬಂದರು, ನೀವು ಅದು ಸಂಬಂಧಪಟ್ಟ ದಾಖಲೆಗಳನ್ನ ಕೊಡಿ, ನಾನು ಸೀನಿಯರ್ ವಕೀಲರನ್ನ ನೇಮಕ ಮಾಡಿ ಅದ್ರ ವಿರುದ್ಧ ಫೈಟ್ ಮಾಡ್ತೀವಿ. ಈ ಹಿಂದೆ ಏನು ಪರಿಹಾರ ತಗೊಂಡು ಹೊರಗಡೆ ಹೋಗಿದ್ದಾರೋ ಅವರಿಗೂ ಸೂಕ್ತ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಇಲ್ಲಿ ಹೋರಾಟ ಎಲ್ಲ ನೀವು ಮಾಡಿ ಕೋರ್ಟ್ನಲ್ಲಿ ನಾವು ಅದ್ರ ಮುಂದುವರಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟು ಬಂದರು. ಅಂದರೆ ಈ ರೀತಿಯ ಸಮಸ್ಯೆಗಳು ನಿರಂತರ ಇರುತ್ತೆ. ನಾವೆಲ್ಲ ಒಂದು ಕಡೆ ಈ ಮೊನ್ನೆ ಇಬ್ಬರದ್ದು ಹುಲಿ ಆನೆ ತುಳಿದು ಇಬ್ಬರು ತೀರ್ಕೊಂಡ್ರಲ್ಲ, ಅವರಿಗೂ ಲೆಟರ್ ಕೊಟ್ಟಿದ್ದಾರೆ, ನಾವು ಸ್ವ ಇಚ್ಛೆಯಿಂದ ಇಲ್ಲಿಂದ ಹೋಗ್ತಾ ಇದ್ದೀವಿ ಅಂತೇಳಿ. ಅಂದರೆ ಫರ್ದರ್ ಕಂಡೀಷನ್ ಇವ್ರು ಮತ್ತೆ ಮುಂದೆ ಕೋರ್ಟಿಗೆ ಹೋಗಬಾರ್ದು. ಈ ರೀತಿ ಈ ರೀತಿಯ ರೈತರನ್ನ ದಾರಿ ತಪ್ಪಿಸೋ ಕೆಲಸವನ್ನು ಸರ್ಕಾರಗಳು ಅಧಿಕಾರಿಗಳು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಅದ್ರ ವಿರುದ್ಧ ನಾವು ಸಂಘಟಿತವಾಗಿ ಹೋರಾಟ ಮಾಡಬೇಕು. ಮತ್ತು ರೈತರ ಸಮಸ್ಯೆ ನಿರಂತರ. ಎನ್ ಆರ್ ಪುರ ಭಾಗದಲ್ಲಿ ಸ್ವಲ್ಪ ಕಡಿಮೆ ಅನಿಸುತ್ತೆ, ನಮ್ಮ ಭಾಗದಲ್ಲಂತೂ ಈ ಸರಿ ಸಿಕ್ಸ್ಟಿ ಪರ್ಸೆಂಟ್ ಅಡಿಕೆ ಇಲ್ಲ, ಎಲೆ ಚುಕ್ಕೆ ರೋಗ ಬಂದು ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಆವಾಗ ನಾವು ಸರ್ಕಾರದ ಗಮನ ಸೆಳೀಲಿಕ್ಕೆ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಎಲೆ ಚುಕ್ಕೆ ರೋಗಕ್ಕೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಪೆಸ್ಟಿ ಔಷಧಿ ಸಹ ಬಿಡುಗಡೆ ಆಗಿಲ್ಲ ಇಷ್ಟೋ ತನಕ. ಹಿಂದೆ ಎಲೆ ಚುಕ್ಕೆ ರೋಗ ಜಾಸ್ತಿ ಆದಾಗ ನಮ್ಮ ಮೂರು ತಾಲೂಕಿಗೆ ಒಟ್ಟಿಗೆ ಇಪ್ಪತ್ತೈದು ಲಕ್ಷ ಪೆಸ್ಟಿಸೈಡ್ಸು ಸಪ್ಲೈ ಮಾಡಿದ್ರು, ಬಿಡುಗಡೆ ಆಗಿತ್ತು. ಇದನ್ನು ನಾವೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಹೋರಾಟ ಮಾಡದಿತ್ತಿದ್ರೆ ರೈತರು ಹಂತ ಹಂತವಾಗಿ ನಮಗೆ ನಮ್ದಾದ ಪಕ್ಷ ತತ್ವ ಸಿದ್ಧಾಂತ ಇರುತ್ತೆ, ಅದ್ರ ಅದನ್ನ ನಮ್ಮ ಚುನಾವಣೆಗೆ ಸೀ ಸೀಮಿತ ಆಗಿಡೋಣ. ಆದರೆ ಈ ರೈತರ ಸಮಸ್ಯೆ ಅಂತ ಬಂದಾಗ ನಾವೆಲ್ಲ ಒಟ್ಟಾಗಿ ನಮ್ಮ ನಾಗೇಶ್ ಅವರು ಒಂದು ಹೋರಾಟ ರೂಪಿಸಿದಾಗ ನಾವು ಹೇಳಿದ್ದು, ಇದಕ್ಕೆಲ್ಲೂ ರಾಜಕಾರಣದ ಸೋಂಕು ಬೇಡ, ಎಲ್ಲರೂ ಸೇರಿ ಮಾಡೋಣ, ನಾವು ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸ್ತೀವಿ ಅಂತೇಳಿ. ಈ ರೀತಿ ಎಲ್ಲರೂ ಸೇರಿ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಹೋರಾಟ ಆಗುತ್ತೆ. ಜೊತೆಗೆ ನಮಗೆ ವಿಶ್ವನಾಥ್ ಅವರು ಈಗ ಬಲವಾಗಿ ಜೊತೆಗಿದ್ದಾರೆ. ಕೋರ್ಟಲ್ಲಿ ಏನೇ ಆದರೂ ನಾನು ಲೀಗಲ್ ಸೆಲ್ ಇಟ್ಕೊಂಡು ಫೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮಗೊಂದು ಬಲ ಬಂದಿದೆ ರೈತರ ಹೋರಾಟಕ್ಕೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.